ಸರ್ಕಾರ ಹಣ ಬಿಡುಗಡೆ ಮಾಡಿದ್ರೂ ರಸ್ತೆ ಕಾಮಗಾರಿ ಮಾಡದೆ ನಿರ್ಲಕ್ಷ್ಯ ತೋರಿರುವ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನು ಅದೇ ರಸ್ತೆಯಲ್ಲಿ ಘೇರಾವ್ ಹಾಕಿ ಕಳಸ ತಾಲೂಕಿನ ಸಂಸೆ, ಕುದುರೆಮುಖದ ಸ್ಥಳೀಯರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಮಂಜೂರಾಗಿ ವರ್ಷ ಕಳೆದರೂ ಕೆಲಸವನ್ನೇ ಆರಂಭಿಸದ ಹಿನ್ನೆಲೆಯಲ್ಲಿ ಕಳಸ ಪಟ್ಟಣದಲ್ಲಿ ರಸ್ತೆ ತಡೆದು ಸ್ಥಳೀಯರು ಪ್ರತಿಭಟನೆ ನಡೆಸಿದ್ದಾರೆ. ಇದೇ ವೇಳೆ ಅದೇ ಮಾರ್ಗದಲ್ಲಿ ತೆರಳುತ್ತಿದ್ದ ಪಿಡಬ್ಲ್ಯೂಡಿ ಅಧಿಕಾರಿಗಳನ್ನ ತಡೆದು ಸ್ಥಳೀಯರು ಘೆರಾವ್ ಹಾಕಿದ್ರು. ಹಣ ಬಿಡುಗಡೆಯಾಗಿ ಒಂದು ವರ್ಷ ಕಳೆದರೂ ಕಳಸದಿಂದ ಕುದುರೆಮುಖಕ್ಕೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ಕೆಲಸ ಆರಂಭವಾಗಿಲ್ಲ. ರಸ್ತೆ ದುಸ್ಥಿತಿ ಬಗ್ಗೆ ಅಧಿಕಾರಿಗಳು ಗಮನಕ್ಕೆ ತಂದರೂ ಪ್ರಯೋಜನ ಆಗಿಲ್ಲ ಎಂದು ಸಿಟ್ಟಿಗೆದ್ದಂಥ ಕಳಸ ಪಟ್ಟಣದ ಸ್ಥಳೀಯರು ತಮ್ಮ ಆಕ್ರೋಶ ಹೊರಹಾಕಿದ್ರು. ಕಳೆದ ವರ್ಷ 26 ಲಕ್ಷ ಹಣವನ್ನ ಈ ರಸ್ತೆ ಕಾಮಗಾರಿಗೆ ಸರ್ಕಾರ ಬಿಡುಗಡೆ ಮಾಡಿದ್ದು, ಗುತ್ತಿಗೆ ಪಡೆದ ಕಾಂಟ್ರಾಕ್ಟರ್ ಕೆಲಸವೇ ಮಾಡಿಲ್ಲ. ಕೂಡಲೇ ಆತನನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಸಂಸೆ, ಕುದುರೆಮುಖ, ಕಳಸ ಪಟ್ಟಣದಲ್ಲಿ ಸ್ಥಳೀಯರು ಪ್ರತಿಭಟನೆ ನಡೆಸಿದ್ರು. ಪಿಡಬ್ಲ್ಯೂಡಿ ಅಧಿಕಾರಿಗಳನ್ನ ತಡೆದು ನಿಲ್ಲಿಸಿದ ಪ್ರತಿಭಟನಾಕಾರರು ಅವರನ್ನ ಗಂಟೆಗಳ ಕಾಲ ತಡೆದು ನಿಲ್ಲಿಸಿದ್ರು. ಈ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಓಡಾಡುವ ವೇಳೆ ರೋಗಿಗಳ ಪರದಾಟದ ಬಗ್ಗೆ ಗೊತ್ತಾ ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಇದನ್ನು ನೋಡಿ ಮೌನ ವಹಿಸುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಸಾರ್ವಜನಿಕರ ಪರವಾಗಿ ಹೋರಾಟ ಮಾಡುತ್ತಿರುವ ನಾಗರಿಕ ಹೋರಾಟ ಸಮಿತಿಗೆ ಜಯವಾಗಲಿ, ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಸರ್ಕಾರದ ಅನುದಾನವನ್ನು ದುರ್ಬಳಕೆ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಇದನ್ನು ನೋಡಿ ಮೌನ ವಹಿಸುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿಯಿಂದ ವರ್ತನೆ ಮಾಡುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡಿ ಜಯವಾಗಲಿ, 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 ಜಯವಾಗಲಿ. ಹೋರಾಟ ಸಮಿತಿಗೆ ಜಯವಾಗಲಿ, ಹೋರಾಟ ಸಮಿತಿಗೆ ಜಯವಾಗಲಿ. ಇದನ್ನು ನೋಡಿ ಮೌನ ವಹಿಸಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಕುದುರೆಮುಖ ರಸ್ತೆ ರಿಪೇರಿ, ಕುದುರೆಮುಖ ರಸ್ತೆ ರಿಪೇರಿ, ಕುದುರೆಮುಖ ರಸ್ತೆ ರಿಪೇರಿ, ಕುದುರೆಮುಖ ರಸ್ತೆ ದುರಸ್ತಿ, ಕುದುರೆಮುಖ ರಸ್ತೆ.
3 ವರ್ಷ ನೀವು ಅದನ್ನು ಮಾಡಿ ಅಂತಕ್ಕಂಥದ್ದು ನಮ್ಮ ಮನವಿ. 2 ವರ್ಷ ಅಲ್ಲ ಸರ್, ನೀವು ಯಾವಾಗ ಮಾಡ್ತೀರಿ? ಯಾವಾಗ?
ಎಲ್ಲರೂ ಕೇಳಿ ಅವ್ರು ಮಾತಾಡೋದು, ಎಲ್ಲರೂ ಕೇಳಿ ಅವ್ರು
ಎಲ್ಲರಿಗೂ ಕೇಳಿ ಅವ್ರು ಮಾತಾಡೋದು. ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲರೂ ಕೇಳಿ, ಎಲ್ಲರೂ ಕೇಳಿ, ಮಾತಾಡೋದು ಎಲ್ಲರೂ ಕೇಳಿ.
ಮಾತಾಡ್ತೀರಾ? ಬಂದು ಮಾತಾಡಿ.
ಮಾತಾಡಿ ತಡಿ, ಅವರು ನೀವು ಮಾತಾಡೋದು ಗೊತ್ತಾಗ್ಲಿಲ್ಲ ಎಲ್ಲರೂ.
ಏನ್ ಮಾತಾಡಿರಿ ಅಂತ
ಅಲ್ಲ, ಒಂದ್ ನಿಮಿಷ ಇಟ್ಕೊಳ್ಳಿ. ನೋಡಿ, ನಿಮ್ಮ ಕಾಲದಲ್ಲೇ ಫುಟ್ಪಾತ್ ಆಗಿದೆ.
ಗೊತ್ತಿರೋ ವಿಚಾರ ಮಾತಾಡೋದು ಅಷ್ಟೇ. ಮಾತಾಡ್ತಾ ಗಡಿ ಅದನ್ನೇ ಹೇಳಿದ್ದು. ನೀನ್ ಯಾಕೆ ಹಿಂಗ್ ಮಾಡಿದ್ಯಾ?
ಫುಟ್ಪಾತ್ ಏನಾಗಿದೆ ಇವತ್ತು ನೋಡ್ಕೊಳ್ಳಿ.
ನೀನೇ ಮಾತಾಡಿಲ್ಲ ಅಂದ್ರೆ ಅವ್ರ ಪರವಾಗಿ.
ಪಂಚಾಯತ್ ಫುಟ್ಪಾತ್ ಎಷ್ಟು ಖರ್ಚು ಮಾಡಿದ್ದಾರೆ ನೋಡ್ಕೊಳ್ಳಿ. ಇವೆಲ್ಲ ನಿಮ್ಮ ಕಾಲದಲ್ಲೇ ಆಗಿದೆ. ಚೆನ್ನೈ ಅಂದ್ರೆ ನಿಮ್ಗೆ ನಾನು ಎಷ್ಟೋ ವಾರ್ನ್ ಮಾಡಿದ್ದೇನೆ, ಮಾತಾಡಿದ್ದೀನಿ ನಿಮ್ಮ ಹತ್ರ. ಸೂಪರ್ ಇಂಜಿನಿಯರ್ ಸಹ ಬಂದಾಗಲೂ ಮಾತಾಡಿದ್ದೀನಿ, ಅವ್ರಿಗೆ ಕರ್ಸಿದೀವಿ ಇಲ್ಲಿ. ಅವ್ರು ಏನ್ ಮಾಡಿದ್ರಿ ನೀವು ಹೇಳಿ?
ಸರ್, ಅಲ್ಲಿ ನಿಂತ್ಕೊಳ್ಳಿ ಸರ್ ನೀವು.
ಅವ್ರು ಏನ್ ಮಾಡಿದ್ರಿ ಹೇಳಿ?
ಬುಡ್ಕ ಬುಡ್ಕಾತ ಬುಡ್ಕಾತ.
ನಾವು ಹೇಳ್ತಾ ಇದ್ದೀವಿ, ನಾವು ಭ್ರಷ್ಟಾಚಾರ ಮಾಡಬೇಡಿ. ಭ್ರಷ್ಟಾಚಾರ ಹಳೇದ ಹೊಸ್ತಲ್ಲ, ಭ್ರಷ್ಟಾಚಾರ ಮಾಡಬೇಡಿ. ನೀವು ಏನ್ ಮಾಡಿದ್ರು ಸರಿಯಾದ ಒಳ್ಳೆ ಕೆಲಸ ಮಾಡಿ. ಕಳಪೆ ಕಾಮಗಾರಿ ಬೇಕಾಗಿಲ್ಲ ಅದಕ್ಕೆ. ನಿಮ್ಮನ್ನ ಇವತ್ತು ನೋಡ್ತಾ ಇರಲ್ಲ ನಾವು. ಸೂಪರ್ ಇಂಜಿನಿಯರ್ ಸಹ ಕರ್ತಾ ನೀವಿದ್ರಿ, ಅವಾಗ ಏನ್ ಮಾತಾಡ್ತಿದ್ರಿ ಹೇಳಿ? ಬಿಟ್ಟು 5 ವರ್ಷ ಮುಚ್ಚಿನ ಕತೆ ಹೇಳ್ತಾ ಇದ್ದೀನಿ ನಾನು ಇವತ್ತಿನ.
ಹೌದೌದು, ಬಿಡುದು ಬೇಡ ಎಂತಕ್ಕೆ?
ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರೆ, ನೋಡಿ ಸರ್, ಇವ್ರು ಇಲ್ಲಿದ್ದು ಕನ್ಸರ್ನ್ ಅಧಿಕಾರಿನೇ ಅಲ್ಲ. ಇವ್ರು ಇಲ್ಲಿದ್ದು ಕನ್ಸರ್ನ್ ಅಧಿಕಾರಿನೇ ಅಲ್ಲ ಮೂಡಿಗೆರೆಗೆ. ಇವ್ರನ್ನ ಎಲ್ಲ ಅಧಿಕಾರಿ ನಾವು ಕಾಯ್ತೀವಿ.
ಎಲ್ಲ ಮಾಹಿತಿ ಗೊತ್ತಿದೆಯಾ? ಒಂದ್ ನಿಮಿಷ, ಈಗ ಮೊನ್ನೆ ಈ ಸರಿ ಹೋಗ್ತಾರೆ ಸರ್.
ಎಲ್ಲ ಮಾಡ್ಲಾ ಸರ್, ನೀವು ಯಾಕೆ ಸುಮ್ನಿದ್ದೀರಾ?
ಮಾಡ್ತಾ ಇರೋದು.
ಮಾಡ್ತೀವಿ ಸರ್, ನೀವು. ಪ್ಯಾಚ್ ಮಾಡಿ ಏನ್ ಮಾಡ್ತೀವಿ?